ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಫಾರ್ಮ್‌ರೈಸ್ ಈ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಒಂದು ಅಪ್ಲಿಕೇಶನು ರೈತರಿಗಂತಲೇ ಮಾಡಿರುವಂಥ ಅಪ್ಲಿಕೇಶನ್ನು. ಈ ಒಂದು ಅಪ್ಲಿಕೇಶನ್ ನೀವು ಕನ್ನಡದಲ್ಲಿನೂ ಯೂಸ್ ಮಾಡ್ಕೋಬೋದು. ಈ ಒಂದು ಅಪ್ಲಿಕೇಶನಲ್ಲಿ ಸ್ನೇಹಿತರೆ, ನೀವು ಕೃಷಿಗೆ ಬೇಕಾದಂಥ ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ತಿಳ್ಕೊಬೋದು. ನ್ಯೂಸ್ ಇರ್ಬೋದು, ಹಾಗೆಯೇ ಸರ್ಕಾರಿ ಯೋಜನೆ ಇರ್ಬೋದು, ಹಾಗೆ ಪ್ರತಿದಿನದ ಆ ಬೆಳೆಯ ಬೆಲೆಯನ್ನು ನೀವು ಇಲ್ಲಿ ಮಾರುಕಟ್ಟೆ ಬೆಲೆನ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಹಾಗೆಯೇ ನಿಮ್ಮೊಂದು ಬೆಳೆಗೆ ಹಾನಿ ಆಗ್ತಿದ್ರೆ ಆ ಒಂದು ಹಾನಿಗೆ ಯಾವ ರೀತಿ ಪರಿಹಾರ ತಗೋಬೋದು ಅಂತ ಈ ಒಂದು ಅಪ್ಲಿಕೇಶನಲ್ಲಿ ನೀವು ಚೆಕ್ಕನ್ನು ಮಾಡ್ಕೋಬೋದು. ಹಾಗೆ ಈ ಅಪ್ಲಿಕೇಶನಲ್ಲಿ ನೀವು ಫ್ರೀಯಾಗಿ ಅರ್ನಿಂಗ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಇವತ್ತು ನಾನು ನಿಮಗೆ ಈ ಒಂದು ಅಪ್ಲಿಕೇಶನ್ನ ಯಾವ ರೀತಿ ಯೂಸ್ ಮಾಡೋದು, ಹಾಗೆಯೇ ಯಾವ ರೀತಿ ಈ ಒಂದು ಅಪ್ಲಿಕೇಶನಲ್ಲಿ ಅರ್ನಿಂಗ್ ಮಾಡೋದನ್ನ ತಿಳಿಸ್ಕೊಡ್ತೇನೆ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಇದೀಗ ಇವತ್ತಿನ ವಿಡಿಯೋನ ಡೈರೆಕ್ಟಾಗಿ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಫಾರ್ಮ್‌ರೈಸ್ ಈ ಒಂದು ಅಪ್ಲಿಕೇಶನ್ ನೀವಿಲ್ಲಿ ಇನ್ಸ್ಟಾಲ್ ಮಾಡಬೇಕು. ಈ ಒಂದು ಅಪ್ಲಿಕೇಶನ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಡೈರೆಕ್ಟಾಗಿ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಬೋದು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಓಪನ್ ಆದಮೇಲೆ ಇಲ್ಲಿ ನೀವು ಮೊದಲಿಗೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ, ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಪರ್ಮಿಷನ್ ಎಲೋ ಮಾಡಿ. ಆನಂತರ ಸ್ನೇಹಿತರೆ, ನೀವಿಲ್ಲಿ ನಿಮ್ಮ ಒಂದು ನಂಬರನ್ನು ಎಂಟರ್ ಮಾಡಿ. ವಾಟ್ಸಾಪ್ ನಂಬರನ್ನು ನೀವಿಲ್ಲಿ ಎಂಟರ್ ಮಾಡಿ. ವಾಟ್ಸಾಪ್ ನಂಬರ್ ಎಂಟರ್ ಮಾಡಿದರೆ ನಿಮಗಿಲ್ಲಿ ವಾಟ್ಸಾಪ್ ಮೂಲಕನೇ ಇವರು ಅಪ್ಡೇಟನ್ನು ನೀಡ್ತಾ ಇರ್ತಾರೆ ಮೆಸೇಜ್ ಮೂಲಕ. ಸೊ ಅದಕ್ಕೆ ನೀವು ಇಲ್ಲಿ ನಿಮ್ಮೊಂದು ವಾಟ್ಸಾಪ್ ನಂಬರನ್ನೇ ಎಂಟರ್ ಮಾಡ್ಕೊಳ್ಳಿ. ನಂಬರ್ ಎಂಟರ್ ಆದಮೇಲೆ ಇಲ್ಲಿ ಗೆಟ್ ವಾಟ್ಸಾಪ್ ಅಪ್ಡೇಟ್ ಅಂತ ಇರುತ್ತೆ. ಈ ಒಂದು ಬಾಕ್ಸನ್ನು ನೀವು ಇಲ್ಲಿ ಫಿಲ್ ಮಾಡಿ. ಫಿಲ್ ಆದ ನಂತರ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಒ ಟಿ ಪಿನ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಆದಮೇಲೆ ನೀವು ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಆದಮೇಲೆ ಇಲ್ಲಿ ನೀವು ಲೊಕೇಶನ್ನ ಅಲೋ ಮಾಡ್ಕೊಳ್ಳಿ. ಸೊ ಇದೀಗ ಫಾರ್ಮ್‌ರೈಸ್ ಅಪ್ಲಿಕೇಶನಲ್ಲಿ ಅಕೌಂಟ್ ಕ್ರಿಯೇಟ್ ಆಗಿದೆ. ಆನಂತರ ಸ್ನೇಹಿತರೆ, ನೀವಿಲ್ಲಿ ಇಂಟ್ರೆಸ್ಟ್ ಇರುವಂತಹ ಕೆಲವೊಂದು ಬೆಳೆಯನ್ನು ನೀವಿಲ್ಲಿ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ನೀವಿಲ್ಲಿ ಯಾವ್ದು ಬೇಕಾದರೂ ಕ್ಲಿಕ್ಕನ್ನು ಮಾಡ್ಕೋಬೋದು, ಎಷ್ಟು ಬೇಕಾದರೂ ಕೂಡ ನೀವಿಲ್ಲಿ ಕ್ಲಿಕ್ಕನ್ನು ಮಾಡ್ಕೋಬೋದು. ಕ್ಲಿಕ್ ಆದ ನಂತರ ಇಲ್ಲಿ ಸೇವ್ ಆ್ಯಂಡ್ ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದೀಗ ಫಾರ್ಮ್‌ರೈಸ್ ಅಪ್ಲಿಕೇಶನಲ್ಲಿ ಅಕೌಂಟ್ ಕ್ರಿಯೇಟ್ ಆಗಿದೆ. ಸೊ ಈ ಒಂದು ಅಪ್ಲಿಕೇಶನ್ ಹೇಗೆ ಯೂಸ್ ಮಾಡೋದಂತ ಇದೀಗ ತಿಳಿಸ್ಕೊಡ್ತೇನೆ. ಇಲ್ಲಿ ಮೊದಲನೇದಾಗಿ ಬಾಯರ್ ಉತ್ಪನ್ನಗಳನ್ನು ಪರಿಶೀಲಿಸಿ ಅಂತ ಇದೆ, ನೋಡ್ತಾ ಇರ್ಬೋದು. ಈ ಒಂದು ಅಪ್ಲಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ, ನೀವು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ತಗೊಂಡಿರುವಂತಹ ವಸ್ತುವಿನ ಡೀಟೇಲ್ಸನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಆ ಒಂದು ವಸ್ತು ಮೇಲೆ ಕ್ಯೂ ಆರ್ ಕೋಡ್ ಇರುತ್ತೆ. ಆ ಕ್ಯೂ ಆರ್ ಕೋಡನ್ನು ನೀವು ಈ ಒಂದು ಬಾಯರ್ ಉತ್ಪನ್ನಗಳನ್ನು ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾನನ್ನು ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ ಆಗಿ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಆನಂತರ ಸ್ನೇಹಿತರೆ, ಇಲ್ಲಿ ಬಾಯರ್ ಉತ್ಪನ್ನಗಳಿಗಾಗಿ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ, ನೀವು ಇಲ್ಲಿ ಬೀಜ ಹಾಗೆಯೇ ಕೀಟನಾಶಕನ ಈ ಒಂದು ಅಪ್ಲಿಕೇಶನಲ್ಲಿ ಆರ್ಡರನ್ನು ಬಾಯನ್ನು ಮಾಡ್ಬೋದು ಆನ್ಲೈನ್ ಮೂಲಕನೇ. ಹಾಗೆ ಸ್ನೇಹಿತರೆ, ಇಲ್ಲಿ ಮೂರನೇದಾಗಿ ಕ್ರಾಪ್ ಡಾಕ್ಟರ್ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ, ನೀವಿಲ್ಲಿ ನಿಮ್ಮ ಬೆಳೆಗೆ ಆಗಿರುವಂತಹ ಹಾನಿಯನ್ನು ಫೋಟೋ ಮೂಲಕ ಈ ಒಂದು ವೆಬ್ಸೈಟ್ ಈ ಒಂದು ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡಿ ಅದಕ್ಕೆ ನೀವು ಇಲ್ಲಿ ಸೂಕ್ತ ಪರಿಹಾರನೂ ಕೂಡ ತಗೋಬೋದು. ಆನಂತರ ಸ್ನೇಹಿತರೆ, ನೀವಿಲ್ಲಿ ಮಾರುಕಟ್ಟೆ ಬೆಲೆನೂ ಕೂಡ ವೀಕ್ಷಣೆ ಮಾಡ್ಬೋದು. ಪ್ರತಿದಿನದ ಮಾರುಕಟ್ಟೆ ಬೆಲೆನೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬಂದರೆ ಇಲ್ಲಿ ಇತ್ತೀಚಿನ ಮಾರುಕಟ್ಟೆ ಬೆಲೆ ಅಂತ ಇರುತ್ತೆ. ಇಲ್ಲಿ ಎಲ್ಲ ಮಾರುಕಟ್ಟೆಗಳನ್ನು ವೀಕ್ಷಿಸಿ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ಬೆಳೆಯ ಮಾರುಕಟ್ಟೆ ಬೆಲೆ ಅಂದರೆ ಮಾರುಕಟ್ಟೆ ಬೆಲೆಯನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸೌತೆಕಾಯಿ, ಆಲೂಗಡ್ಡೆ, ಟೊಮೆಟೊ ಈ ರೀತಿಯಾಗಿ ಪ್ರತಿಯೊಂದು ತರಕಾರಿಯ ಮಾರುಕಟ್ಟೆಯನ್ನು ಅಂದರೆ ಆವತ್ತಿನ ಮಾರುಕಟ್ಟೆ ಬೆಲೆನ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಎಕ್ಸಾಂಪಲ್ ನನಗೆ ಟೊಮೆಟೊ ಕ್ಲಿಕ್ ಮಾಡಿದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು ಮಾರ್ಕೆಟ್ ನೇಮ್ ಹಾಗೇನೆ ಪ್ರೈಸ್ ಕೂಡ ಇಲ್ಲಿ ನೋ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಪ್ರತಿಯೊಂದು ಬೆಳೆಯ ಮಾರುಕಟ್ಟೆ ಪ್ರೈಸನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇವತ್ತಿನ ದಿನದ ಮಾರುಕಟ್ಟೆ ಪ್ರೈಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಇಲ್ಲಿ ಡಾಕ್ಟರ್ಸ್ಗಳ ಸಲಹೆ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಹಾಗೆ ನ್ಯೂಸ್ ಕೂಡ ನೀವು ಇಲ್ಲಿ ನೋಡ್ಬೋದು. ಕೃಷಿ ಬಗ್ಗೆ ಇರುವಂಥ ಪ್ರತಿಯೊಂದು ಮಾಹಿತಿ ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ನೋಡೋಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿ ಸರ್ಕಾರಿ ಯೋಜನೆ ಕೂಡ ನೋಡ್ಬೋದು ನೀವು ಇಲ್ಲಿ ಯಾವೆಲ್ಲ ಸರ್ಕಾರಿ ಯೋಜನೆ ಈ ಒಂದು ಕೃಷಿ ಬಗ್ಗೆ ಇದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಕೃಷಿ ಬಗ್ಗೆ ಬಂದಿರುವಂಥ ಪ್ರತಿಯೊಂದು ಸರ್ಕಾರಿ ಯೋಜನೆಯೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಇಲ್ಲಿ ಸಲಹೆ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಸಲಹೆ ಕೂಡ ನೀಡ್ತಾರೆ. ನಿಮ್ಗೆ ಇಲ್ಲಿ ಯಾವ ಬೆಳೆಯ ಸಲಹೆ ಬೇಕು ನೋಡಿ, ಆ ಒಂದು ಬೆಳೆನ ನೀವು ಇಲ್ಲಿ ಸೆಟ್ ಮಾಡಿ ಆ ಒಂದು ಬೆಳೆಯ ಬಗ್ಗೆ ಸಲಹೆನೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಬೇಕಾದ ಬೆಳೆನ ನೀವು ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಆ್ಯಡನ್ನು ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನಲ್ಲಿ ನೀವು ಫ್ರೀಯಾಗಿ ಕ್ಯಾಶ್ ಕೂಡ ಕಳಿಸ್ಬೋದು. ಇಲ್ಲಿ ಮೇಲ್ಗಡೆ ಕಾಯಿನ್ಸ್ ಇದೆ, ನೋಡ್ತಾ ಇರ್ಬೋದು. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಬಾಯರ್ ಕಾಯಿನ್ಸ್ ಅಂತ ಒಂದು ಅಪ್ಲಿಕೇಶನಲ್ಲಿ ನೀವು ಸ್ನೇಹಿತರೆ ನೂರು ಕಾಯಿನ್ಸನ್ನು ಅರ್ನಿಂಗ್ ಮಾಡಿದ್ರೆ ಐವತ್ತು ರೂಪಾಯಿ ಸಿಗುತ್ತೆ. ಮುನ್ನೂರು ಕಾಯಿನ್ಸ್ ಮಾಡಿದ್ರೆ ನೂರೈವತ್ತು ರೂಪಾಯಿ, ಎರಡು ನೂರ ಐದುನೂರು ಕಾಯಿನ್ಸ್ ಮಾಡಿದ್ರೆ ಎರಡು ನೂರ ಐವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಗೆದ್ದಿರುವಂಥ ಹಣ ಡೈರೆಕ್ಟಾಗಿ ನಿಮ್ಮೊಂದು ಯು ಪಿ ಐ ಖಾತೆಗೆ ವಿತ್ಡ್ರಾವನ್ನ ಮಾಡ್ಕೋಬೋದು ಸ್ನೇಹಿತರೆ. ಯಾವ ರೀತಿ ಒಂದು ಬಾಯರ್ ಕಾಯಿನ್ಸನ್ನು ಅರ್ನಿಂಗ್ ಮಾಡುತ್ತಂದರೆ, ಇಲ್ಲಿ ಕಾಯಿನ್ಸ್ ಗಳಿಸಿ ಅಂತ ಇರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೀವು ಪ್ರಾಡಕ್ಟ್ಸನ್ನು ಅಂದರೆ ಬಾಯರ್ ಉತ್ಪನ್ನಗಳನ್ನು ಸ್ಕ್ಯಾನ್ ಮಾಡಿ ಕಾಯಿನ್ಸನ್ನು ಅರ್ನಿಂಗ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ಬಾಯರ್ ಉತ್ಪನ್ನಗಳನ್ನು ಸ್ಕ್ಯಾನ್ ಮಾಡಿ ಮತ್ತು ಕಾಯಿನ್ ಗಳಿಸಿ ಅಂತ ಇದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈಗ ಸ್ಕ್ಯಾನ್ ಮಾಡಿ ಅಂತ ಇರುತ್ತೆ. ಈ ಒಂದು ಸ್ಕ್ಯಾನ್ ಮಾಡಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ಪರ್ ಅಂದರೆ ಬಾಯಿ ಮಾಡಿದಂತೆ ಖರೀದಿಸುವಂತಹ ಪ್ರತಿಯೊಂದು ಪ್ರಾಡಕ್ಟಿನ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ಇಲ್ಲಿ ಕಾಯಿನನ್ನು ಅರ್ನಿಂಗ್ ಮಾಡ್ಕೋಬೋದು. ಸ್ನೇಹಿತರೆ, ಈ ರೀತಿಯಾಗಿ ಈ ಒಂದು ಫಾರ್ಮ್ರೈಸ್ ಅಪ್ಲಿಕೇಶನ್ನ ನೀವು ಕಂಪ್ಲೀಟಾಗಿ ಯೂಸನ್ನು ಮಾಡ್ಕೋಬೋದು. ಇದು ರೈತರಿಗಂತಲೇ ಮಾಡಿರುವಂಥ ಅಪ್ಲಿಕೇಶನು. ಇಲ್ಲಿ ಪ್ರತಿಯೊಂದನ್ನು ಕೂಡ ನೀವಿಲ್ಲಿ ಫ್ರೀಯಾಗಿ ಚೆಕ್ಕನ್ನು ಮಾಡ್ಕೋಬೋದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋ ನೀಡ್ತಾ ಇರ್ತೇನೆ. ದಯವಿಟ್ಟು ನನ್ನೊಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.